ವೇದಿಕೆಯಲ್ಲಿ ಆಸೀನರಾಗಿರುವ ಮತ್ತೋರ್ವ ಗಣ್ಯರು ಸಿರಿ ಟಿವಿ ಸಿರಿ music ನ ಸಂಪಾದಕರಾಗಿರ್ತಕ್ಕಂಥ ಶ್ರೀಯುತ ಸುರೇಶ್ ಚಿಕ್ಕಣ್ಣ ಸರ್ ಅವರು ಕಾರ್ಯಕ್ರಮದ ಕುರಿತು ಎರಡು ಮಾತಾಡಬೇಕು ಅಂತ ಕೇಳ್ಕೊಳ್ತೀನಿ ಸರ್.
ಎಲ್ರಿಗೂ ನಮಸ್ಕಾರ. ಹತ್ತು ಕಟ್ಟೋದಕ್ಕಿಂತ ಒಂದು ಮುತ್ತು ಕಟ್ಟು ಅಂತ ನಾನು ನೋಡಿದೆ. ಆ ಥರ ಕಾರ್ಯಕ್ರಮದಲ್ಲಿ ಕಾಂತರಾಜು ಅವರು ಇಷ್ಟು ಜನಗಳನ್ನ ಸೇರಿಸಿ, ಇಷ್ಟು ಜನಪದ ಕಲಾವಿದರನ್ನ ಒಟ್ಟಿಗೆ ಸೇರಿಸಿ ಈ ಕಾರ್ಯಕ್ರಮಕ್ಕೆ ಏನು ನಮ್ಮ ಈಚಿ ಹಬ್ಬ, ಈಚಿ ನಮ್ಮ ಬೋಲಿಂಗೇಗೌಡರನ್ನ ಹುಟ್ಟುಹಬ್ಬನ ಈ ಒಂದು ಅದ್ಭುತವಾಗಿ ಏರ್ಪಡಿಸಿದ್ದೀರಾ. ತುಂಬ ಒಂದು ಇದು ಒಂದು ರೀತಿ ಮುಂದಿನ ಪೀಳಿಗೆಗೆ ನಾವು ಇದನ್ನು ವಿಡಿಯೋ ರೆಕಾರ್ಡ್ ಮಾಡಿ ಅಥವಾ ಏನು ರೆಕಾರ್ಡ್ ಮಾಡಿ ನಾವು ಇಟ್ಕೊಂಡು ಇದನ್ನು ತೋರಿಸಿದ್ರೆ ಇನ್ನೂ ಕೆಲವಾರು ನಮ್ಮ ಜನಪದ ಕಲಾವಿದರು ಮುಂದೆ ಬರ್ತಾರೆ. ಸೊ ಏನಾಗುತ್ತೆ ಅಂದರೆ, ಎಷ್ಟೋ ನಮ್ಮ ಜನಪದ ಎಲ್ಲ ನಶಿಸಿ ಹೋಗ್ತಾ ಇರ್ತದೆ, ಗೊತ್ತಿಲ್ಲದೇ ಎಲ್ಲೆಲ್ಲೋ ಹೋಗ್ತಾ ಇರ್ತದೆ. ಅಂಥದನ್ನು ಉಳಿಸಿ ಬೆಳೆಸಿ ಅದಕ್ಕೇನೋ ಒಂದು ಪೂರಕವಾಗಿ ಏನಾದರೂ ಮಾಡಬೇಕು ಅಂತ ಹೊರಟಿದ್ದೀರಿ. ಸೊ ಅದಕ್ಕೆ ನಮ್ಮ ಸರ್ ಹುಟ್ಟುಹಬ್ಬದಲ್ಲಿ ಈ ರೀತಿ ಮಾಡ್ತಿದ್ದಾರೆ ಅಂದರೆ ನಿಜವಾಗ್ಲೂ ಖುಷಿ ಆಗುತ್ತೆ. ಆಮೇಲೆ ವೇದಿಕೆ ಮೇಲೆ ಕೂತ್ಕೊಂಡಿರುವಂಥವ್ರೆಲ್ಲರೂ ಮಹಾನ್ ಗಣ್ಯರು, ಎಲ್ಲರೂ ಸಾಧಿಸಿದವರು. ಮೇಡಮ್ ಅಂತಲೂ ಪದ್ಮಭೂಷಣ ಏನು ಇವರು ನಮ್ಮ ಪ್ರತಿಯೊಬ್ಬರೂ ಒಂದೊಂದು ಸಾಧಿಸಿರೋರು. ಈ ಸಾಧನೆಯಲ್ಲಿ ಎಲ್ರಿಗೂ ಪರಿಚಿತವಾಗಿ ಎಲ್ರಿಗೂ ಒಂದು ನಾನು ಏನಾದರೂ ಮಾಡಬೇಕು ಅಂತ ಅನ್ನೋ ಒಂದು ಉದ್ದೇಶ ಎಲ್ಲರಲ್ಲೂ ಮೂಡಲಿ. ಆಮೇಲೆ ಪ್ರತಿ 2 ವರ್ಷಕ್ಕೊಮ್ಮೆ ಒಂದ್ಸರಿ ಅಮೆರಿಕದಲ್ಲಿ ಅಕ್ಕ ಅನ್ನೋ ಕಾರ್ಯಕ್ರಮ ಆಗುತ್ತೆ. ಅಸೋಸಿಯೇಷನ್ ಆಫ್ ಕನ್ನಡಿಗರ ಕೂಟದಿಂದ ಒಂದು ಕಾರ್ಯಕ್ರಮ ಆಗುತ್ತೆ. ಆ ಕಾರ್ಯಕ್ರಮಕ್ಕೆ ಇಲ್ಲಿಂದ ಜನಪದ ತಂಡಗಳನ್ನ ಕರ್ಕೊಂಡೋಗಿ ಅಲ್ಲಿ ನಮ್ಮ ಜನಪದನ ಅಲ್ಲಿ ಏನಿದೆ, ಏನು ನಡೆಯುತ್ತೆ ಅಂತ ತೋರಿಸ್ತಾ ಇರ್ತಾರೆ. ಸೊ ಆ ಕಾರ್ಯಕ್ರಮಕ್ಕೂ ಮುಂದೆ ಮುಂಬರೋ ಅಕ್ಕದಲ್ಲಿ ಇನ್ನೊಂದಷ್ಟು ಭಾಗಿಯಾಗಲಿ, ಎಲ್ಲರೂ ಎಲ್ಲ ತಂಡಗಳನ್ನ ಕರ್ಕೊಂಡು ಹೋಗುವಂಥ ಅವಕಾಶಗಳಿಗೆ ಇರಲಿ ಅಂತ. ಯಾಕಂದ್ರೆ ನಾನು ಅಲ್ಲಿ 3-4 ಸಾರಿ, 4 ಬಾರಿ ಅಕ್ಕಗೆ ಕೋಆರ್ಡಿನೇಟರ್ ಕೆಲಸ ಮಾಡಿದ್ದೀನಿ. ಸೊ ಹಾಗಾಗಿ ಮುಂಬರುವ ಅಕ್ಕ ಕಾರ್ಯಕ್ರಮಗಳಲ್ಲಿ ಇನ್ನೊಂದಷ್ಟು ತಂಡಗಳನ್ನ ಕರ್ಕೊಂಡು ಹೋಗೋದು ಅವಕಾಶ ಇರಲಿ. ಸೊ ಈ ಕಾರ್ಯಕ್ರಮ ಇನ್ನೊಂದಷ್ಟು ನಡೀಲಿ, ಎಲ್ಲ ಒಳ್ಳೇದಾಗಲಿ ಅಂತ ಹೇಳ್ತಾ. ಅಲ್ಲಲ್ಲ, ಖಂಡಿತವಾಗ್ಲೂ ಅದಕ್ಕೆ ನಾನು ಹೇಳಿದೆ. <laughs> ಸೊ ಆಗಲಿ. ಸೊ ಧನ್ಯವಾದಗಳು. ಸೊ ಎಲ್ರಿಗೂ ಒಳ್ಳೇದಾಗಲಿ. ಈ ಥರ ಕಾರ್ಯಕ್ರಮ, ಇದೊಂದೇ ಕಾರ್ಯಕ್ರಮ ಮಾಡೋದು ಬೇಡ ಕಾಂತರಾಜು ಅವರೇ, ಇನ್ನ ಜನರಲಿ ಕಾಂತರಾಜು ಅವರು ಇನ್ನೂ ನೂರಾರು ಕಾರ್ಯಕ್ರಮ ಮಾಡ್ತಾ ಇರಲಿ. ಆ ಶಕ್ತಿ ನಿಮಗೆ ಬರಲಿ, ದೇವರು ಒಳ್ಳೇದು ಮಾಡಲಿ. ಧನ್ಯವಾದಗಳು. Thank you.